ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ದೆಹಲಿಗೆ ಹೋಗಿ ಬಂದಂತಹ Siddaramaih ಅವರಿಗೆ ಪಕ್ಷದ ವರಿಷ್ಠರು ಆಘಾತಗಳ ಮೇಲೆ ಆಘಾತವನ್ನು ಕೊಡ್ತಾ ಇದ್ದಾರೆ. ನಿನ್ನೆಯಷ್ಟೇ Cm Siddaramaih ಅವರು ಬೇಸರದಿಂದ ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದಾರೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಡ್ ವರದಿಯನ್ನು ಕೊಟ್ಟಿದ್ದೆ. ಈಗ ಅದಕ್ಕಿಂತ ಹೆಚ್ಚಿನ ಡೆವಲಪ್ಮೆಂಟ್ಗಳು ದೆಹಲಿಯಲ್ಲಾಗಿವೆ. ದೆಹಲಿಯಿಂದ ಬಂದಂತಹ ಸಿದ್ದರಾಮಯ್ಯನವರ ಆಪ್ತರು ಹೇಳ್ತಾ ಇರುವ ಹಾಗೆ ಸಿದ್ದರಾಮಯ್ಯನವರ ಅಧಿಕಾರದ ಅವಧಿ ಈಗ ಮುಗಿಯುವ ಹಂತದಲ್ಲಿದೆ. ಏನು ಈ ಹಿಂದೆ Dk Shivakumar ಅವರು ಹೇಳಿದ್ರಲ್ಲ, ನವೆಂಬರ್ನಲ್ಲಿ ಎಲ್ಲವೂ ಕೂಡ ರೆಡಿ ಆಗುತ್ತೆ, ನವೆಂಬರ್ಗೆ ನಾನು ಸಿ ಎಂ ಆಗ್ತೀನಿ ಅಂತ, ಅದರ ಒಂದಷ್ಟು ಸುಳಿವನ್ನು ಈಗ ದೆಹಲಿಯಲ್ಲಿ ಆಗಿರುವಂತಹ ಡೆವಲಪ್ಮೆಂಟ್ಗಳು ಕೊಡ್ತಾ ಇದ್ದಾವೆ. ಹಾಗಾದರೆ ಗೆಳೆಯರೆ, ದೆಹಲಿಯಲ್ಲಿ ಏನು ಡೆವಲಪ್ಮೆಂಟ್ ಆಗ್ತಾ ಇದೆ, Siddaramaih ಅವರಿಗೆ ಎದುರಾಗ್ತಾ ಇರುವಂತಹ ಆಘಾತಗಳ ಮೇಲೆ ಆಘಾತ ಯಾವುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನೀವು ಆರಂಭದಿಂದಲೂ ಗಮನಿಸಿರಬಹುದು, ಈ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಮೊದಲಿನ ಹಾಗಿಲ್ಲ. ಏನು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಇದ್ರಲ್ಲ, ಆ ಸಿದ್ದರಾಮಯ್ಯನವರು ಈಗ ಕಾಣಿಸ್ತಾ ಇಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇವೆ. ಈ ಮಾತನ್ನ ಸ್ವತಃ ಸಿದ್ದರಾಮಯ್ಯನವರ ಆಪ್ತ ಸಚಿವರಾಗಿರುವಂತಹ ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಾ ಇದ್ದಾರೆ. ಆ ನಂತರದಲ್ಲಿ ರಾಜಣ್ಣ ಅವರು ಕೂಡ ಹೇಳ್ತಾ ಇದ್ದಾರೆ. ರಾಜಣ್ಣ ಅವ್ರು ಏನು ಹೇಳಿದ್ರು, ಇಲ್ಲ ಇಲ್ಲಿ ಪವರ್ ಸೆಂಟರ್ಗಳು ಜಾಸ್ತಿ ಆಗಿವೆ, ಹಾಗಾಗಿ ಸಿದ್ದರಾಮಯ್ಯನವರು ಬದಲಾಗಿದ್ದಾರೆ ಅನ್ನುವಂತಹ ಮಾತನ್ನ ರಾಜಣ್ಣ ಅವರು ಹೇಳಿದ್ರು. ಈಗ ಗೆಳೆಯರೆ, ಸಿದ್ದರಾಮಯ್ಯನವರು ಹೈಕಮಾಂಡ್ ಜೊತೆ ಮೀಟಿಂಗ್ ನಡೆಸಿ ಒಂದು ವಿಚಾರವನ್ನ ಕ್ಲಿಯರ್ ಮಾಡಿಕೊಂಡು ಬಂದಿದ್ದಾರೆ. ಅದರಿಂದಾಗಿಯೇ ಸಿದ್ದರಾಮಯ್ಯನವರ ವರ್ತನೆ ಈಗ ಕರ್ನಾಟಕಕ್ಕೆ ಬರ್ತಾ ಇದ್ದ ಹಾಗೆ ಬದಲಾಗಿದೆ. ಯಾವ ವಿಚಾರ ಅಂದರೆ ಸಂಪುಟ ವಿಸ್ತರಣೆ ವಿಚಾರ. ಸಂಪುಟಕ್ಕೆ ಸರ್ಜರಿ ಮಾಡಬೇಕು ಅಂತ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿದ್ರು. ಆದರೆ ದೆಹಲಿಯ ನಾಯಕರು ಕ್ಲಿಯರ್ ಆಗಿ ಈಗ ಬೇಡ, ಸದ್ಯಕ್ಕೆ ಯಾವ ಸಂಪುಟ ವಿಸ್ತರಣೆಯೂ ಬೇಡ, ಸಂಪುಟಕ್ಕೆ ಯಾವ ಸರ್ಜರಿಯೂ ಬೇಡ, ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ನೋಡೋಣ ಅನ್ನುವಂತಹ ಮಾತನ್ನ ಹೇಳಿ ಕಳುಹಿಸಿದ್ದಾರೆ. ನವೆಂಬರ್ ಅಥವಾ ಡಿಸೆಂಬರ್ ಅಂದ ತಕ್ಷಣ ಗೆಳೆಯರೆ, Dk Shivakumar ಅವರು ಫಿಕ್ಸ್ ಮಾಡಿರುವಂತಹ ಡೆಡ್ಲೈನ್ ಇದೆಯಲ್ಲ, ಅದೂ ಕೂಡ ಇಲ್ಲಿ ನೆನಪಿಗೆ ಬರುತ್ತೆ. ಆಲ್ಮೋಸ್ಟ್ ಈಗ ಅಧಿಕಾರ ಹಂಚಿಕೆಯ ಸೂತ್ರದ ಹಾಗೆ ದೆಹಲಿಯಲ್ಲಿ ಪ್ಲಾನ್ಗಳು ನಡೀತಾ ಇವೆ. ಅದಕ್ಕೆ ತಕ್ಕ ಹಾಗೆ Dk Shivakumar ಅವರು ಕೂಡ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಗೇಳಿ ಗೆಳೆಯರೆ, ಈಗ ಒಂದು ಸುಳಿವು ಯಾವ ತರಹ ಸಿಗ್ತಾ ಇದೆ ಅಂತ ಹೇಳ್ತೀನಿ. Dk Shivakumar ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಏನು ಆ ಸ್ಟೇಟ್ಮೆಂಟ್ ಅಂದ್ರೆ, ಶಾಸಕರು ಯಾವಾಗ ಬೇಕಾದರೂ ಬಂದು ನನ್ನ ಭೇಟಿಯಾಗಬಹುದು, ನಾನು ಶಾಸಕರ ಮೀಟಿಂಗ್ ಅನ್ನ ಮಾಡ್ತೀನಿ, ಯಾರು ನಿಮ್ಮ ತೊಂದರೆಗಳನ್ನ ಅಥವಾ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಯ ವಿಚಾರವಾಗಿ ಯಾರೂ ಕೂಡ ನಿಮ್ಮ ಮಾತನ್ನ ಕಿವಿಗೆ ಹಾಕಿಕೊಳ್ಳದೇ ಇದ್ರೆ ನನ್ನ ಬಳಿಗೆ ಬನ್ನಿ, ನಾ ಆ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೀನಿ ಅಂತ Dk Shivakumar ಅವರು ಹೇಳ್ತಾರೆ. ಅಂದ್ರೆ Dk Shivakumar ಅವರಿಗೆ ಕನ್ಫರ್ಮ್ ಆಗಿದೆ, ಯಾವಾಗ ಸಂಪುಟ ವಿಸ್ತರಣೆ ಏನು ನವೆಂಬರ್ಗೆ ಮುಂದೆ ಹೋಯ್ತೋ ಆಗಲೇ Dk Shivakumar ಅವರಿಗೆ ಕನ್ಫರ್ಮ್ ಆಗಿದೆ, ನವೆಂಬರ್ನಲ್ಲಿ ಅಧಿಕಾರ ಹಂಚಿಕೆಯ ಸೂತ್ರದ ಹಾಗೆ ಸಿದ್ದರಾಮಯ್ಯನವರನ್ನ ಕೆಳಗಡೆ ಇಳಿಸೋದಕ್ಕೆ ಎಲ್ಲ ಪ್ಲಾನ್ಗಳು ಈಗಾಗಲೇ ಸಿದ್ಧ ಆಗಿದೆ ಅಂತ Dk Shivakumar ಅವರು ಅಂದುಕೊಂಡ ಹಾಗೆ ಎಲ್ಲವೂ ಕೂಡ ಅವರ ಪರವಾಗಿ ಪಾಸಿಟಿವ್ ಆಗಿದೆ. ಸಿದ್ದರಾಮಯ್ಯನವರಿಗೆ ಒಂದಾದ ಮೇಲೆ ಒಂದು ಹಿನ್ನಡೆ ಆಗ್ತಾ ಇದೆ. ಸಿದ್ದರಾಮಯ್ಯನವರಿಗೆ ಆಗ್ತಾ ಇರುವಂತಹ ಹಿನ್ನಡೆ ಇದೇ ಮೊದಲಲ್ಲ, ಈ ಹಿಂದೆ ಅನೇಕ ಬಾರಿ ಒಂದಷ್ಟು ಹಿನ್ನಡೆಗಳು ಸಿದ್ದರಾಮಯ್ಯನವರಿಗೆ ಆಗಿದೆ. ಹಾಗಾಗಿ ಸಿದ್ದರಾಮಯ್ಯನವರು ಈಗ ಹೈಕಮಾಂಡ್ ಹೇಳಿದ ಹಾಗೆ ಕೇಳಬೇಕು. ಹೈಕಮಾಂಡ್ ಸಿದ್ದರಾಮಯ್ಯನವರಿಗೆ ತೀವ್ರವಾಗಿರುವಂತಹ ಮುಜುಗರ ತರಿಸುವಂತಹ ಪ್ರಶ್ನೆಗಳನ್ನು ಕೇಳಿದೆ. ಅದಕ್ಕೆ ಸಿದ್ದರಾಮಯ್ಯನವರ ಬಳಿ ಉತ್ತರವೇ ಇಲ್ಲ. ಹೈಕಮಾಂಡ್ ಕೇಳಿರುವಂತಹ ಪ್ರಶ್ನೆಗೆ Siddaramaih ಸೈಲೆಂಟ್ ಆಗಿದ್ದಾರೆ. ಯಾಕೆ, ಏನೇನು ಪ್ರಶ್ನೆ ಕೇಳಿದ್ದಾರೆ ಅಂತ ನೋಡೋದಾದ್ರೆ ಗೆಳೆಯರೆ, ಮೊದಲನೇದಾಗಿ ಈಗ ಏನು ಈ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತಹ ಸ್ಟೇಟ್ಮೆಂಟ್ಗಳು ಬರ್ತಾ ಇದ್ದಾವಲ್ಲ, ಅವೆಲ್ಲವೂ ಕೂಡ ಸಿದ್ದರಾಮಯ್ಯನವರ ಆಪ್ತ ಬಣದಿಂದಲೇ ಬರ್ತಾ ಇರೋದು. ಸಿದ್ದರಾಮಯ್ಯನವರಿಗೆ ಯಾರು ಬಹಳ ಆಪ್ತರಿದ್ದಾರಲ್ಲ ಅವರೇ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತಹ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಬಸವರಾಜ ರಾಯರೆಡ್ಡಿಯವರು. ಬಸವರಾಜ ರಾಯರೆಡ್ಡಿಯವರು ಯಾವಾಗೋ ಹೇಳಿದ್ರು, ಏನೋ ಒಂದು ಒಂದೂವರೆ ವರ್ಷದ ಹಿಂದೆ ಬಸವರಾಜ ರಾಯರೆಡ್ಡಿಯವರು ಹೇಳಿದ್ರು, ಸರ್ಕಾರದಲ್ಲಿ ಹಣ ಇಲ್ಲ, ನಾನು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ನಾನು, ಅದಕ್ಕಾಗಿ ನಾನು ನನ್ನ ಕ್ಷೇತ್ರಕ್ಕೆ ಅನುದಾನವನ್ನು ತಂದಿದ್ದೇನೆ, ಬೇರೆ ಕ್ಷೇತ್ರಕ್ಕೆ ಅನುದಾನ ಇಲ್ಲ ಅಂತ ಆಗಲೇ ಹೇಳಿದ್ರು ಬಸವರಾಜ ರಾಯರೆಡ್ಡಿಯವರು. ಆನಂತರ ಭೈರತಿ ಸುರೇಶ್ ಅವರ ಸ್ಟೇಟ್ಮೆಂಟ್ ಕೂಡ ಬಂತು. ಆನಂತರದಲ್ಲಿ ಜಿ ಪರಮೇಶ್ವರ್ ಅವರು ಆಗಾಗ ಹೇಳ್ತಾ ಇರ್ತಾರೆ, ಸರ್ಕಾರದಲ್ಲಿ ಹಣ ಇಲ್ಲ, ಸರ್ಕಾರದಲ್ಲಿ ಹಣ ಇಲ್ಲ ಅಂತ. ಮೊನ್ನೆನೂ ಕೂಡ ಜಿ ಪರಮೇಶ್ವರ್ ಅವರು ಬಾದಾಮಿಯಲ್ಲಿ ನಿಂತು ಇದೇ ಮಾತನ್ನ ಹೇಳಿದ್ರು. ಇವೆಲ್ಲವೂ ಕೂಡ ಪಕ್ಷಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗ್ತಾ ಇದೆ. ಅವು ಕೂಡ Dk Shivakumar ಅವರಿಗೆ ಬಹಳ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಅದನ್ನೇ ಈಗ ಹೈಕಮಾಂಡ್ ಅವರು ಕೇಳಿದ್ದು, ನಿಮ್ಮ ಆಪ್ತರು ಅಥವಾ ನಿಮ್ಮ ಜೊತೆಗೆ ತುಂಬಾ ನಂಟನ್ನು ಹೊಂದಿದ್ದಂತಹ ಸಚಿವರನ್ನ, ಶಾಸಕರನ್ನ ಕಂಟ್ರೋಲ್ ಮಾಡೋದಕ್ಕಾಗ್ತಾ ಇಲ್ಲ ನಿಮಗೆ, ನಿಮ್ಮ ಹತ್ರ ಈಗ ಕಂಟ್ರೋಲಿಂಗ್ ಕೆಪಾಸಿಟಿ ಇಲ್ಲ, ಹಾಗಾಗಿ ಸರ್ಕಾರವನ್ನ ನೀವು ಯಾವ ರೀತಿಯಾಗಿ ಕಂಟ್ರೋಲ್ ಮಾಡ್ತೀರಿ? ಸದ್ಯಕ್ಕೆ ಯಾವ ಸಂಪುಟ ವಿಸ್ತರಣೆಯು ಸಂಪುಟ ಪುನರ್ರಚನೆ ಇದ್ಯಾವುದೂ ಬೇಡ, ಎಲ್ಲವೂ ಕೂಡ ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ನೋಡೋಣ ಅಂತ ಹೇಳಿ ಕಳುಹಿಸಿದೆ. ಗೆಳೆಯರೆ, ಈಗ ನೀವು ನೋಡ್ತಾ ಇರ್ಬೋದು, ಆ ಇದು ಯಾವುದೋ ಊಹಾಪೋಹದ ಸುದ್ದಿಯಲ್ಲ, ಸುಳ್ಳು ಸುದ್ದಿಯಲ್ಲ. ಈಗ ಸಿದ್ದರಾಮಯ್ಯನವರ ಆಪ್ತರಿಂದಲೇ ಇಷ್ಟೆಲ್ಲ ಹಗರಣಗಳು ಆಗ್ತಾ ಇದ್ದಾವೆ. ಪಕ್ಷಕ್ಕೆ ಡ್ಯಾಮೇಜ್ ಆಗಿದ್ದು ಕೂಡ ಸಿದ್ದರಾಮಯ್ಯನವರ ಆಪ್ತರಿಂದಲೇ. ಮೊದಲನೇದಿಂದ ತೆಗೆದುಕೊಂಡು ಬರೋಣ. ಮೊದಲನೇದಾಗಿ ಅಪೆಕ್ಸ್ ಬ್ಯಾಂಕ್ ಹಗರಣ, ಅದರ ಹಿಂದೆ ಇದ್ದಿದ್ಯಾರು? ಸಿದ್ದರಾಮಯ್ಯನವರ ಆಪ್ತರಾಗಿರುವಂತಹ ರಾಜಣ್ಣ ಅವರು. ಆನಂತರ ವಾಲ್ಮೀಕಿ ನಿಗಮ ಮಂಡಳಿ ಹಗರಣ, ಅದರ ಹಿಂದೆ ಸಿದ್ದರಾಮಯ್ಯನವರ ಪರಮಾಪ್ತ ನಾಗೇಂದ್ರ ಅವರಿದ್ದರು. ಆನಂತರದಲ್ಲಿ ಸ್ವತಃ ಸಿದ್ದರಾಮಯ್ಯನವರೇ ಮೂಡಾ ಹಗರಣದಲ್ಲಿ ಸಿಲುಕಿದ್ರು. ಅದರ ಜೊತೆಗೆ ಕೇಳಿ ಬಂದಿದ್ದು ಭೈರತಿ ಸುರೇಶ್ ಅವರ ಹೆಸರು. ಅದಾದ ಮೇಲೆ ಬಂದಿರುವಂತಹ ವಸತಿ ಯೋಜನೆಯ ಹಗರಣ, ಅದರಲ್ಲೂ ಕೂಡ ಇದ್ದಿದ್ದು ಜಮೀರ್ ಅಹಮದ್ ಅವರು, ಸಿದ್ದರಾಮಯ್ಯನವರ ಪರಮಾಪ್ತ ಅವರು. ಆನಂತರ ಅಬಕಾರಿ ಹಗರಣ, ಆರ್ ಬಿ ತಿಮ್ಮಾಪುರ ಅವರು, ಅವರು ಕೂಡ ಸಿದ್ದರಾಮಯ್ಯನವರ ಆಪ್ತರು. ಒಂದಾದ ಮೇಲೆ ಒಂದು ಈ ರೀತಿಯಾಗಿರುವಂತಹ ಹಗರಣಗಳು ಸಿದ್ದರಾಮಯ್ಯನವರ ಬಣದಿಂದಲೇ ಬರ್ತಾ ಇರಬೇಕಾದ್ರೆ ಸಿದ್ದರಾಮಯ್ಯನವರಿಗೆ ಕಂಟ್ರೋಲಿಂಗ್ ಕೆಪಾಸಿಟಿ ಇಲ್ಲ ಅನ್ನೋದು ಸಾಬೀತುಪಡಿಸಿದ ಹಾಗೆ ಆಗಿದೆ. ಇದು Dk Shivakumar ಅವರಿಗೆ ವರದಾನ ಆಗ್ತಾ ಇದೆ. ಒಟ್ಟಾರೆಯಾಗಿ ಗೆಳೆಯರೆ, ಈಗ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇದರಿಂದಾಗಿಯೇ ಈಗ ಸಂಪುಟಕ್ಕೆ ಪುನರ್ರಚನೆ ಮಾಡಬೇಕು ಅಂತ ಸಿದ್ದರಾಮಯ್ಯನವರು ಓಡಾಡ್ತಾ ಇದ್ರು. ಅದಕ್ಕೆ ಬ್ರೇಕ್ ಹಾಕಿದೆ ಹೈಕಮಾಂಡ್. ಇನ್ನು ಡಿಸೆಂಬರ್, ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ನೋಡೋಣ ಅಂತ ಹೇಳಿದ್ದಾರೆ. ನವೆಂಬರ್ ಅಥವಾ ಡಿಸೆಂಬರ್ ಅಂದರೆ ಬಹುಶಃ ಅಧಿಕಾರ ಹಂಚಿಕೆಯ ಸೂತ್ರವೇ ಇಲ್ಲಿ ಆ ಒಂದು ಫಾರ್ಮುಲಾ ಇಲ್ಲಿ ಅಪ್ಲೈ ಆಗತ್ತೆ. ಇನ್ನು ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಸಿದ್ದರಾಮಯ್ಯನವರಿಗೆ ಒಂದು ಕನ್ಫರ್ಮ್ ಆಯಿತು, ಈಗ ಹೀಗೆ ಇದೇ ತರಹ ಹೋದರೆ ಖಂಡಿತವಾಗಿಯೂ ನಾನು ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಕುರ್ಚಿ ಬಿಟ್ಟು ಇಳಿಬೇಕಾಗತ್ತೆ ಅಂತ. ಹಾಗಾಗಿ ಸಿದ್ದರಾಮಯ್ಯನವರು ಮತ್ತೊಂದು ಹಠವನ್ನು ಹಿಡಿದಿದ್ದಾರೆ. ಏನು ಆ ಹಠ ಅಂದರೆ, ಆಯಿತು ನೀವು ಸಂಪುಟ ಪುನರ್ರಚನೆ, ಸಂಪುಟ ವಿಸ್ತರಣೆ ಅದೆಲ್ಲವೂ ಕೂಡ ನವೆಂಬರ್ ಡಿಸೆಂಬರ್ ಅಂತ ಹೇಳಿದ್ರಿ, ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ಆದರೆ ಸದ್ಯಕ್ಕೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯನ್ನು ಮಾಡಿ Dk Shivakumar ಅವರಿಗೆ ಎರಡೆರಡು ಪ್ರಮುಖ ಖಾತೆಗಳಿದೆ, ಅದರ ಜೊತೆಗೆ ಉಪಮುಖ್ಯಮಂತ್ರಿ, ಅದಾದ ಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷ, ಇಷ್ಟೆಲ್ಲವೂ ಅವರಿಗೆ ಯಾಕೆ? ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಅವರನ್ನು ಕೆಳಗಡೆ ಇಳಿಸಿ ಅಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನ ತಂದು ಕೂರಿಸಿ. ಸತೀಶ್ ಜಾರಕಿಹೊಳಿ ಅವರು ಸಚಿವ ಸ್ಥಾನ ಬಿಡೋದಕ್ಕೂ ಕೂಡ ರೆಡಿ ಇದ್ದಾರೆ, ಯಾಕೆ ಅವರನ್ನ ನೀವು ಕೂರಿಸಬಾರ್ದು ಅನ್ನುವಂತಹ ಪ್ರಶ್ನೆ, ಅನ್ನುವಂತಹ ಕಂಡೀಷನ್ ಅನ್ನ ಹಾಕಿ ಬಂದಿದ್ದಾರೆ. ಸಂಪುಟ ಪುನರ್ರಚನೆಗೆ ಒಪ್ಪಲಿಲ್ಲ ಅಂದ್ರೆ ಸದ್ಯಕ್ಕೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡಿ ಅಂತ. ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಯಾಕೆ ಅಂದ್ರೆ Dk Shivakumar ಅವರಿಗೆ ಇರುವಂತಹ ಪವರ್ ಮತ್ತು ದೆಹಲಿಯ ಜೊತೆಗೆ ನಂಟು ಇರೋದು ಕೆ ಪಿ ಸಿ ಸಿ ಅಧ್ಯಕ್ಷರು ಅನ್ನುವಂತಹ ಒಂದೇ ಒಂದು ಕಾರಣಕ್ಕೆ. ಅದೇ ಆ ಪವರನ್ನು ಕಟ್ ಮಾಡಿಬಿಟ್ರೆ Dk Shivakumar ಅವರು ಸಾಮಾನ್ಯವಾಗಿ ಈ ಬೇರೆ ಬೇರೆ ಸಚಿವರು ಹೇಗಿದ್ದಾರಲ್ಲ ಆ ತರಹ ಒಬ್ಬ ಸಚಿವರಾಗಿ ಬಿಡ್ತಾರೆ. ಡಿ ಸಿ ಎಂ ಅನ್ನೋದು ಸಾಂವಿಧಾನಿಕ ಹುದ್ದೆ ಅಲ್ಲ. ಹಾಗಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ತಕ್ಷಣಕ್ಕೆ ಬದಲಾವಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನೇನಾದರೂ ಡಿಸೆಂಬರ್ವರೆಗೂ Dk Shivakumar ಅವರೇ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರೆ ಖಂಡಿತವಾಗಿಯೂ ಸಿದ್ದರಾಮಯ್ಯನವರನ್ನ ಏನಾದರೂ ಮಾಡಿ ಅವರು ಕೆಳಗಡೆ ಇಳಿಸಿ ತಾವು ಸಿ ಎಂ ಆಗ್ತಾರೆ. ಹಾಗಾಗಿಯೇ ಸಿದ್ದರಾಮಯ್ಯನವರು ಈಗ ಮತ್ತೊಂದು ಹೊಸ ದಾಳವನ್ನು ಉರುಳಿಸಿದ್ದಾರೆ. ಆದರೆ ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ನಿಂದ ಸರಿಯಾದ ರೀತಿಯಾಗಿ ಈ ಹಿಂದೆ ಇದ್ದಂತಹ ಬೆಂಬಲ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅದಕ್ಕೆ ಕಾರಣ ಸಿದ್ದರಾಮಯ್ಯನವರ ಜೊತೆಗೆ ಇರುವಂತಹ ಈ ಎಲ್ಲ ಸಚಿವರು ಮಾಡಿರುವಂತಹ ಡ್ಯಾಮೇಜ್ಗಳು. ಇದರಿಂದಾಗಿ ಸಿದ್ದರಾಮಯ್ಯನವರಿಗೆ ನೇರವಾಗಿ ಎಫೆಕ್ಟ್ ಆಗ್ತಾ ಇದೆ. ಒಟ್ಟಾರೆಯಾಗಿ ಗೆಳೆಯರೆ, ಈಗ ಸಚಿವ ಸಂಪುಟ ಪುನರ್ರಚನೆ ಅಥವಾ ಸಚಿವ ಸಂಪುಟ ವಿಸ್ತರಣೆ ಮುಂದಕ್ಕೆ ಹೋಗಿರುವಂತಹ ಸುಳಿವು ಕೊಡ್ತಾ ಇರೋದು ಏನು ಅಂದರೆ ನವೆಂಬರ್ ಡಿಸೆಂಬರ್ನಲ್ಲಿ ಸಿ ಎಂ ಬದಲಾಗುತ್ತಾರೆ ಅನ್ನುವಂತಹ ಸುಳಿವು ಕೊಡ್ತಾ ಇದೆ. ಇಲ್ಲ ಅಂದರೆ ಈಗ ಸಚಿವ ಸಂಪುಟ ವಿಸ್ತರಣೆ ಆಗ್ತಾ ಇತ್ತು. ಒಂದು ವೇಳೆ ಈಗ ಸಚಿವ ಸಂಪುಟ ವಿಸ್ತರಣೆಯನ್ನ ಮಾಡಿ ಮತ್ತೆ ನವೆಂಬರ್ ಡಿಸೆಂಬರ್ನಲ್ಲಿ ಹೊಸ ಸಿ ಎಂ ಆದರೆ ಮತ್ತೆ ಸಚಿವ ಸಂಪುಟ ವಿಸ್ತರಣೆ ಅದೆಲ್ಲವೂ ಕೂಡ ರೀಶಫಲ್ ಎಲ್ಲವೂ ಕೂಡ ಆಗಬೇಕು. ಮೂರು ಮೂರು ನಾಲ್ಕು ನಾಲ್ಕು ತಿಂಗಳಿಗೆ ಯಾರಾದರೂ ಮಾಡ್ಕೊಳ್ತಾರ? ಸೊ ಹಾಗಾಗಿ ಒಟ್ಟಿಗೆ ಎಲ್ಲವೂ ಆಗಿಬಿಡ್ಲಿ ಅನ್ನೋದು ಹೈಕಮಾಂಡ್ನ ಲೆಕ್ಕಾಚಾರ. ಒಟ್ಟಾರೆಯಾಗಿ ಗೆಳೆಯರೆ, ಸಿದ್ದರಾಮಯ್ಯನವರ ಸಚಿವರು ಮಾಡಿರುವಂತಹ ಡ್ಯಾಮೇಜ್ ಅವರ ಕುರ್ಚಿಗೆ ಕುತ್ತು ತಂದಿದ್ದಂತೂ ಸುಳ್ಳಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.